AKASHVANI Madikeri. ಶ್ರೋತೃಗಳೇ, ಈಗ ವಿಶ್ವ ಮಲೇರಿಯಾ ದಿನದ ಸಂದರ್ಭದಲ್ಲಿ ಮಲೇರಿಯಾ ನಿಯಂತ್ರಣದ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾವು ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೈದನ್ನು ವಿಶ್ವ ಮಲೇರಿಯಾ ದಿನ ಅಂತ ಆಚರಿಸ್ತೀವಿ. ಈ ದಿನದ ಆಚರಣೆಯ ಉದ್ದೇಶ ಮತ್ತು ಈ ಮಲೇರಿಯಾ ಕಾಯಿಲೆಯ ಬಗ್ಗೆ ನಾವಿವತ್ತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದಂಥ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು. ನಮಸ್ಕಾರ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ.
ನಮಸ್ಕಾರ.
ಈಗ ವಿಶ್ವ ಮಲೇರಿಯಾ ದಿನ ಅಂತ ನಾವು ಆಚರಿಸ್ತೀವಿ ಏಪ್ರಿಲ್ ಇಪ್ಪತ್ತೈದರಂದು. ಈ ಆಚರಣೆಯ ಉದ್ದೇಶ ಏನು ಅಂತೀರಿ?
ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೈದರಂದು ವಿಶ್ವ ಮಲೇರಿಯಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಮುಖ್ಯ ಉದ್ದೇಶ ಏನಂತ ಹೇಳಿದರೆ ಜನರಲ್ಲಿ ಮಲೇರಿಯಾ ಬಗ್ಗೆ ಜಾಗೃತಿ ಮೂಡಿಸೋದು, ಮತ್ತು ಮಲೇರಿಯಾವನ್ನು ಹತೋಟಿಯಲ್ಲಿಡಲು ಅಥವಾ ಮಲೇರಿಯಾವನ್ನು ನಿರ್ಮೂಲನೆ ಮಾಡಲು ಹೊಸ ಹೊಸ ಯೋಜನೆಗಳನ್ನು ಹಾಕುವುದು. ಸೊ ಇದೇ ಇದರ ಮುಖ್ಯ ಉದ್ದೇಶ.
ಹ್ಮ್. ಈಗ ಪ್ರತಿ ಒಂದು ವರ್ಷದ ಆಚರಣೆಗೂ ಕೂಡ ವಿಷಯವನ್ನು ನೀಡ್ತಾರೆ. ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ವರ್ಷದ ವಿಷಯ ಏನು ಅಂತೀರಿ?
ಈ ವರ್ಷದ theme ಏನಂತ ಹೇಳಿದರೆ ಮಲೇರಿಯಾ ನಮ್ಮೊಂದಿಗೆ ಕೊನೆಗೊಳ್ಳುತ್ತದೆ, ಮರು ಹೂಡಿಕೆ ಮಾಡಿ, ಮರುರೂಪಿಸಿ, ಮರು ಹೊಂದಿಸಿ.
ಹ್ಞೂ
ಅಂದರೆ ಎಲ್ಲರೂ ಸಾರ್ವಜನಿಕರು ಇದರಲ್ಲಿ ಪಾಲ್ಗೊಳ್ಳಬೇಕು, ಅವರ ಸಹಭಾಗಿತ್ವ ಬಹಳ ಅಗತ್ಯ.
ಹ್ಞೂ ಮುಖ್ಯ. ಹಾಂ, ಜೊತೆಗೆ ಅವರು ಆರ್ಥಿಕ ಬೆಂಬಲವನ್ನು ನೀಡಬೇಕಾಗತ್ತೆ.
ಹೌದು, ಇಲ್ಲಿ ಎಲ್ಲರೂ ಅಂದರೆ ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು, ಸ್ತ್ರೀ ಶಕ್ತಿ ಸಂಘಗಳು ಎಲ್ಲರೂ ಇದರಲ್ಲಿ ವರ್ಕ್ ಮಾಡಬೇಕಾಗ್ತದೆ.
ಹ್ಞೂ
ಮುನ್ಸಿಪಾಲಿಟಿ, ನಗರಸಭೆ ಎಲ್ಲರೂ ವರ್ಕ್ ಮಾಡಿದಾಗ ಮಾತ್ರ ಅದನ್ನು ಹತೋಟಿಯಲ್ಲಿಡಲು ಸಾಧ್ಯ.
ಹ್ಞೂ ಜೊತೆಗೆ ಸಂಶೋಧನೆಗೂ ಒತ್ತು ಕೂಡ ಇದ್ದೇ ಇರುತ್ತೆ.
ಹೌದು, ಈಗ ತುಂಬ ಸಂಶೋಧನೆ ಒತ್ತು ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತೇಳರ ಇಸುವಿಯಲ್ಲಿ ನಾವು ಇದನ್ನು ಕಂಪ್ಲೀಟ್ ಝೀರೋ ಮಾಡಲಿಕ್ಕೆ ನೋಡ್ತಾ ಇದ್ದೇವೆ, ನಿರ್ಮೂಲನೆ ಮಾಡಲಿಕ್ಕೆ.
ಹ್ಞೂ ನಿರ್ಮೂಲನೆ ಮಾಡಬೇಕು.
ಸೊ ಎರಡು ಸಾವಿರದ ಮೂವತ್ತು ಟಾರ್ಗೆಟ್ ಇಟ್ಟಿದ್ದಾರೆ.
ಹ್ಞೂ
ಅಂದರೆ ಮೂರು ವರ್ಷ ಝೀರೋ ಆದರೆ ಮತ್ತೆ ಭಾರತ ಮಲೇರಿಯಾ ಫ್ರೀ ಭಾರತ ಆಗ್ಬೋದು.
ಹ್ಞೂ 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 ಇನ್ನು ಮುಖ್ಯವಾಗಿ ಈ ಮಲೇರಿಯಾ ಕಾಯಿಲೆಯನ್ನು ನಾವು ನೋಡಿದಾಗ ಇದು ಬಹಳ ವರ್ಷಗಳಿಂದಲೂ ಇರುವಂಥ ಒಂದು ಕಾಯಿಲೆ. ಆ ಸದ್ಯದ ಒಂದು ಪರಿಸ್ಥಿತಿ ಹೇಗಿದೆ, ಇದರ ಸ್ಥಿತಿಗತಿ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಅದೇ ನೀವು ಹೇಳಿದ ಹಾಗೆ ಸಾವಿರದ ಒಂಬೈನೂರ ಐವತ್ತರಿಂದಲೇ ಈ ಪ್ರಾಬ್ಲಮ್ ಉಂಟು.
ಹ್ಞೂ
ಎಪ್ಪತ್ತೈದು ವರ್ಷದಿಂದ ನಾವು ಮಲೇರಿಯಾ ಬಗ್ಗೆ ಕೇಳ್ತಾ ಇದ್ದೇವೆ.
ಹ್ಞೂ
ಆದರೆ ಇತ್ತೀಚಿನ ಅಂಕಿ ಅಂಶಗಳನ್ನು ನೋಡಿದರೆ ಭಾರತ ದೇಶದಲ್ಲಿ ಮಲೇರಿಯಾ ರೋಗಿಗಳ ಸಂಖ್ಯೆ ಶೇಕಡ ಎಂಬತ್ತರಷ್ಟು ಕಡಿಮೆ ಆಗಿದೆ.
ಹಾಂ
ಮಲೇರಿಯಾದಿಂದ ಸಾಯುವವರ ಸಂಖ್ಯೆ ಶೇಕಡ ಅರವತ್ತರಷ್ಟು ಕಡಿಮೆ ಆಗಿದೆ.
ಹ್ಞೂ
ನೀವು ನಮ್ಮ ಭಾರತ ದೇಶ ನೋಡಿದರೆ ಈಗ ಕೆಲವು ರಾಜ್ಯಗಳಲ್ಲಿ ಮಾತ್ರ ಮಲೇರಿಯಾ ಸಮಸ್ಯೆ ಇದೆ.
ಹ್ಞೂ
ಒರಿಸ್ಸಾ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಈ ಸ್ಟೇಟ್ಗಳಲ್ಲಿ, ನಾರ್ತ್ ಈಸ್ಟ್ ಮಿಜೋರಾಂ, ಮಣಿಪುರ ಅಲ್ಲೆಲ್ಲ ಮಲೇರಿಯಾ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಇದೆ.
ಹ್ಞೂ
ಇಲ್ಲದಿದ್ದರೆ ಮೋಸ್ಟ್ ಆಫ್ the ರಾಜ್ಯಗಳಲ್ಲಿ ಮಲೇರಿಯಾ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿದೆ.
ಹ್ಞೂ
ನೀವು ನಮ್ಮ ಕರ್ನಾಟಕ ರಾಜ್ಯ ತಗೊಂಡ್ರೆ ಸಹ ಹಾಗೆ, ಮೊದಲು ತುಂಬ ಜಿಲ್ಲೆಯಲ್ಲಿ ಮಲೇರಿಯಾ ಇತ್ತು.
ಹ್ಞೂ
ಈಗ ಖಾಲಿ ನಮ್ಮ ಕೆಲವು ಜಿಲ್ಲೆಗಳು ಮಾತ್ರ, ಅಂದರೆ ಉಡುಪಿ, ಮಂಗಳೂರು, ಬೆಂಗಳೂರು ಹಾಗೆ ಕೆಲವು ಜಿಲ್ಲೆಗಳು ಮಾತ್ರ.
ಹ್ಞೂ
ಅದು ಸಹ ಈಗ ಎರಡು ಅಂಕಿ.
ಹ್ಞೂ
ಇಡೀ ನಮ್ಮ ಕರ್ನಾಟಕದಲ್ಲಿ ಲಕ್ಷಗಟ್ಟಲೆ ಕೇಸಸ್ ಆಗ್ತಿತ್ತು ಒಂದು two thousand ten eleven twelve ಆ ಟೈಮಲ್ಲಿ.
ಹ್ಞೂ
ಈಗ ಕಂಪ್ಲೀಟ್ ಅಂದರೆ ಕೆಲವು ಜಿಲ್ಲೆಗಳು ಒಂದು ಕೇಸ್, ಸೊ ಅಷ್ಟು ಕಡಿಮೆ ಆಗಿದೆ.
ಹ್ಞೂ ಈ ಮಲೇರಿಯಾ ಕಾಯಿಲೆ ಪ್ರಾಮುಖ್ಯತೆ ಪಡೆಯೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತೀರಿ?
ಇದೊಂದು ಪರೋಪಜೀವಿ ಇದು. ಇದರಲ್ಲಿ ನಾಲ್ಕು ಟೈಪ್ ಉಂಟು.
ಹ್ಞೂ
ಸೊ ನಮ್ಮ ಭಾರತ ದೇಶದಲ್ಲಿ ಎರಡು ಟೈಪ್ ಭಾಳ ಕಾಮನ್ ಇದು.
ಹ್ಞೂ
ಅದರಲ್ಲಿ ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಹೇಳ್ತೇವೆ, ಮತ್ತೊಂದು ಪ್ಲಾಸ್ಮೋಡಿಯಂ ಫಾಲ್ಸಿಪರ್.
ಹ್ಞೂ
ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಅದು ಸಾಧಾರಣ ಮಟ್ಟಿಗೆ ಏನು ತೊಂದರೆ ಕೊಡೋದಿಲ್ಲ.
ಹ್ಞೂ
ಸೊ ಜನರು ಕೂಡಲೇ ಗುಣಮುಖರಾಗ್ತಾರೆ. ಯಾಕಂದರೆ ಅದಕ್ಕೆ ಟ್ಯಾಬ್ಲೆಟ್ ಕ್ಲೋರೋಕ್ವಿನ್ ಸಹ ಉಂಟು, ನಾವು ಕೊಡ್ತೇವೆ.
ಹ್ಞೂ
ಮತ್ತು ಹದಿನಾಲ್ಕು ದಿವಸ ಪ್ರೈಮಕ್ವಿನ್, ಅಂದರೆ ಇದರಲ್ಲಿ ಪರಾವಲಂಬಿ ಜೀವಿಗಳು ಮೂರು ದಿವಸ ಕ್ಲೋರೋಕ್ವಿನ್ ಕೊಟ್ಟರೆ ಸಾಯುವುದಿಲ್ಲ, ಅದು ನಮ್ಮ ಲಿವರಲ್ಲಿ ಇರ್ತದೆ.
ಹ್ಞೂ
ಸೊ ಅದಕ್ಕೋಸ್ಕರ ನಾವು ಪ್ರೈಮಾಕ್ವಿನ್ ಕೊಟ್ಟು ಹದಿನಾಲ್ಕು ದಿವಸವರೆಗೆ ಅವರಿಗೆ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿ ಅದು ನೆಗೆಟಿವ್ ಅಂತ ಹೇಳಿದ ಕೂಡಲೇ ಅವರು ಗುಣಮುಖರಾಗಿದ್ದಾರೆ ಅಂತ ಅರ್ಥ.
ಹ್ಞೂ
ಆದರೆ ಪ್ಲಾಸ್ಮೋಡಿಯಂ ಫಾಲ್ಸಿಪ್ಯಾರಮ್ ಅದು ತುಂಬ ಡೇಂಜರ್.
ಹ್ಞೂ ಹ್ಞೂ
ಅದು ಅದು ಮಲೇರಿಯಾ ಫಾಲ್ಸಿಪ್ಯಾರಮ್ ಬಂದರೆ ಅದಕ್ಕೆ ನಾವು ಹೇಳ್ತೇವೆ ಮೆದುಳಿಗೆ ಸಹ ಹೋಗ್ತದೆ, ಮತ್ತು ಅವರು ತುಂಬ ಕೋಮಾ ಸ್ಟೇಜಿಗೆ ಹೋಗ್ತಾರೆ, ಮತ್ತು ರಕ್ತಹೀನತೆ ಆಗ್ತದೆ, ಕಿಡ್ನಿ ಎಲ್ಲ ಡ್ಯಾಮೇಜ್ ಆಗ್ತದೆ.
ಹ್ಞೂ ಓಹೋ ಹ್ಞೂ
ಯಾಕಂದರೆ ಅದರಲ್ಲಿ ಪರಾವಲಂಬಿ ರೋಗಾಣು ಸಂಖ್ಯೆ ವಿಪರೀತ ವಿಪರೀತ ಅಂದರೆ ಮಿಲಿಯನ್ ಗಟ್ಟಲೆ.
ಹ್ಞೂ
ಸೊ ಆದ್ದರಿಂದ ಎಲ್ಲ ನಮ್ಮ ಆರ್ಗನ್ಸ್ಗಳನ್ನ ಹಾಳು ಮಾಡ್ತೇವೆ.
ಹ್ಞೂ
ಆದ್ದರಿಂದ ಪ್ಲಾಸ್ಮೋಡಿಯಂ ಫಾಲ್ಸಿಪ್ಯಾರಮ್ ಬಹಳ ಜಾಗ್ರತೆ ಇರಬೇಕು.
ಹ್ಞೂ
ಪ್ಲಾಸ್ಮೋಡಿಯಂ ಫಾಲ್ಸಿಪ್ಯಾರಮ್ ನಾವು ಕೆಲವು ಸರಿ ಅಡ್ಮಿಟ್ ಸಹ ಮಾಡ್ತೇವೆ ಪೇಷಂಟ್ಗಳನ್ನು.
ಹ್ಞೂ
ವೈವ್ಯಾಕ್ಸ್ ಹಾಗೇನು ಮಾಡಬೇಕಂತೇನಿಲ್ಲ.
ಹ್ಞೂ ಅಂದರೆ ಮುಖ್ಯವಾಗಿ ಇದು ಪ್ಲಾಸ್ಮೋಡಿಯಂ ಎನ್ನುವಂತಹ ಒಂದು ಪರೋಪಜೀವಿಯಿಂದ ಬರುವಂಥ ಕಾಯಿಲೆ ಅಂದಂಗಾಯಿತು. ಈ ಪ್ಲಾಸ್ಮೋಡಿಯಮ್ಮು ನಮಗೆ ಹೇಗೆ ಬರುತ್ತೆ, ನಮಗೆ ದೇಹವನ್ನು ಹೇಗೆ ಪ್ರವೇಶ ಮಾಡುತ್ತೆ ಅಂತೀರಿ?
ಹಾಂ, ಒಬ್ಬರಿಗೆ ಈಗ ನನಗೆ ಮಲೇರಿಯಾ ಇದ್ದರೆ ನಿಮಗೆ ಮಲೇರಿಯಾ ಬರುವುದಿಲ್ಲ.
ಹ್ಞೂ
ಅಲ್ಲಿ ಒಂದು ಸೊಳ್ಳೆ ಇರಲೇಬೇಕು. ಅದೊಂದು ಹೆಣ್ಣು ಅನಾಫಿಲಿಸ್ ಸೊಳ್ಳೆ ಅಂತ.
ಒಂದು ಹ್ಞೂ
ಹೆಣ್ಣು ಅನಾಫಿಲಿಸ್ ಸೊಳ್ಳೆಗೆ ರಕ್ತ ಬೇಕು, ಅದರ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೊಂದು ರಕ್ತ ಬೇಕು.
ಹ್ಞೂ ಅದಕ್ಕೆ ಅದು ಆಹಾರನ?
ಹೌದು, ಅದಕ್ಕೆ ಇದು ರಕ್ತ ಆಹಾರ.
ಹ್ಞೂ
ಆದರೆ ನನ್ನಲ್ಲಿ ರೋಗಾಣು ಇದ್ದರೆ ಆ ರೋಗಾಣು ಸೊಳ್ಳೆಗಳ ದೇಹವನ್ನು ಸೇರ್ತದೆ.
ಹ್ಞೂ
ಸೊ ಈ ರೋಗಾಣು ಸೊಳ್ಳೆಯ ದೇಹದಲ್ಲಿ ಬೆಳವಣಿಗೆ ಆಗ್ತದೆ.
ಹ್ಞೂ
ಅದೇ ರೀತಿ ಸೇಮ್ ಸೊಳ್ಳೆ ಇನ್ನೊಬ್ಬರಿಗೆ ಕಚ್ಚಿದರೆ, ಆರೋಗ್ಯವಂತ ವ್ಯಕ್ತಿ ಕಚ್ಚಿದರೆ ಆ ರೋಗಾಣು ಆರೋಗ್ಯವಂತ ವ್ಯಕ್ತಿಯ ದೇಹವನ್ನು ಸೇರ್ತದೆ.
ಹ್ಞೂ
ಸೇರಿ ನಮ್ಮ ಚರ್ಮದಿಂದ ಸೀದಾ ರಕ್ತಕ್ಕೆ ಹೋಗ್ತದೆ, ಅಲ್ಲಿಂದ ಲಿವರಿಗೆ ಹೋಗ್ತದೆ. ಲಿವರಲ್ಲಿ ಈ ರೋಗಾಣುಗಳು ಲಕ್ಷಗಟ್ಟಲೆ ಆಗ್ತವೆ, ವಿಪರೀತ ಸಂಖ್ಯೆಯಲ್ಲಿ ದ್ವಿಗುಣಗೊಳ್ಳುತ್ತದೆ.
ಓಹೋ ಈ ಪರೋಪಜೀವಿಗಳು.
ಹಾಂ, ಪರೋಪಜೀವಿಗಳು.
ಹ್ಞೂ
ನಂತರ ಈ ಪರೋಪಜೀವಿಗಳು ಲಿವರಿಂದ ಪುನಃ ರಕ್ತಕ್ಕೆ ಬರ್ತವೆ.
ಹ್ಞೂ
ಸೊ ರಕ್ತದಲ್ಲಿ ಪರೋಪಜೀವಿಗಳು ಇಲ್ಲದಾಗೆ ಮಾಡಬೇಕಾದ್ರೆ ಚಿಕಿತ್ಸೆ ಕೊಡಬೇಕಷ್ಟೆ.
ಹಾಂ ಹಾಂ
ಚಿಕಿತ್ಸೆ ಕೊಟ್ಟರೆ ಅವರ ಪರೋಪಜೀವಿಗಳು ಇರುವುದಿಲ್ಲ. ಚಿಕಿತ್ಸೆ ಕೊಡದಿದ್ದರೆ ಅಲ್ಲಿ ಸೊಳ್ಳೆ ಇದ್ದರೆ ಎಲ್ರಿಗೂ ಹರಡ್ತಾರೆ ಅವರು.
ಹ್ಞೂ ಇನ್ನು ಮಲೇರಿಯಾ ಬಂದಾಗ ಯಾವ ರೀತಿಯ ಲಕ್ಷಣಗಳನ್ನು ನಾವು ರೋಗಿಗಳಲ್ಲಿ ಕಾಣ್ತೀವಿ?
ನಾವು ಅಲ್ಲಿ ಪೇಷಂಟ್ಗಳ ಹತ್ರ ಕೇಳುವಾಗ ಅವರು ಹೇಳ್ತಾರೆ, ಈ ಅನುಭವ ತುಂಬ ಕಷ್ಟದ ಅನುಭವ ಇದು ಮಲೇರಿಯಾದ್ದು. ಬೇರೆ ಎಲ್ಲ ಜ್ವರ ನಮಗೆ ಎಲ್ಲ ಸಾಧಾರಣ ಮಟ್ಟಿಗೆ ಕಾಣ್ತದೆ, ಆದರೆ ಮಲೇರಿಯಾ ಜ್ವರ ಬಹಳ ಒಂದು ಅನುಭವ ಬೇರೆ ಅಂತ ಹೇಳ್ತಾರೆ ಎಲ್ಲರೂ ಪೇಷಂಟ್ಗಳು. ಯಾಕಂತ ಹೇಳಿದರೆ ಇಲ್ಲಿ ಒಂದು ಮೂರು ಹಂತದ ಜನರು ಇದರಲ್ಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಜ್ವರವನ್ನು. ಫಸ್ಟ್ ಚಳಿ. ಚಳಿ ಎಷ್ಟು ಅಂತ ಹೇಳಿದರೆ ನಾವು ನೋಡಿದೆವು ಮೊದಲೆಲ್ಲ ನಾಲ್ಕೈದು ಕಂಬಳಿ ಹಾಕಿದರೂ ಸಹ ಅವರ ನಡುಕ ನಿಲ್ಲುವುದಿಲ್ಲ.
ಹಾಂ, ಕಾರಣ ಏನು ಚಳಿ ಆಗೋದಕ್ಕೆ?
ಅದು ಚಳಿಯ ಹಂತ. ಅದೊಂದು ಅದು ಅದೇ ನಮ್ಮ ಪರೋಪಜೀವಿಗಳು ಲಿವರಿಂದ ಹೊರಗೆ ಬರೋದು, ರಕ್ತಕ್ಕೆ ಸೇರೋದು, ರಕ್ತದಲ್ಲಿ ಅದು ಪುನಃ ಮಲ್ಟಿಪ್ಲೈ ಆಗೋದು.
ಹಾಂ, ಹ್ಞೂ
ಸೊ ಈ ಪರೋಪಜೀವಿಗಳು ರಕ್ತಕ್ಕೆ ಬರುವಾಗ ಅವರಿಗೆ ಚಳಿ ಆಗ್ತದೆ. ಸೊ ಹಾಂ, ಚಳಿ.
ಓಹೋ, ಚಳಿ ಉಂಟು ಮಾಡ್ತಾವ ಅವು?
ನೆಕ್ಸ್ಟ್ ಅವರಿಗೆ ತುಂಬ ಜ್ವರ ಬರ್ತದೆ. ಜ್ವರ ಅಂದರೆ ಒಂದು ಎರಡು ಮೂರು ಗಂಟೆ ಜ್ವರ ಇರ್ತದೆ, ಅದು ವಿಪರೀತ ಜ್ವರ ಇರ್ತದೆ, ತುಂಬ ತಲೆನೋವು ಹೇಳ್ತಾರೆ.
ಓಹೋ, ಯಾವ ಹೊತ್ತಿನಲ್ಲಿ ಬರುತ್ತೆ? ಬೆಳಗ್ಗೆ ಹೊತ್ತು, ರಾತ್ರಿ ಹೊತ್ತು?
ಬೆಳಗ್ಗೆ ಸಂಜೆ ಯಾವಾಗಲೂ ಬರ್ಬೋದು. ಅಂದರೆ ಈ ಜ್ವರ ಬರೋದು ದಿನ ಬಿಟ್ಟು ದಿನ.
ಹ್ಞೂ
ಈಗ ಉಳಿದ ಜ್ವರಗಳೆಲ್ಲ ಡೈಲಿ ಇರ್ತದೆ, ಈ ವೈರಲ್ ಫೀವರ್ಸ್ ಎಲ್ಲ ಡೈಲಿ ಇರ್ತದೆ. ಈ ಮಲೇರಿಯಾ ಜ್ವರ ಮಾತ್ರ ದಿನ ಬಿಟ್ಟು ಜ್ವರ ಬರೋದು. ಇವತ್ತು ಜ್ವರ ಬರ್ತದೆ, ನಾಳೆ ಆರಾಮಿರ್ತಾರೆ.
ಹ್ಞೂ
ಸೊ ಹಾಗಾಗಿ ಅವರಿಗೆ ಗೊತ್ತಿರೋದಿಲ್ಲ, ಪುನಃ ನಾಳ್ದು ಬರ್ತದೆ. ಆಗ ಅವರಿಗೆ ಸ್ವಲ್ಪ ಡೌಟ್ ಆಗ್ತದೆ, ಇದು ಆರ್ಡಿನರಿ ಜ್ವರ ಅಲ್ಲ ಅಂತ.
ಹ್ಞೂ
ಸೊ ಪದೇ ಪದೇ ದಿನ ಬಿಟ್ಟು ಜ್ವರ ಬಂದರೆ ಅದು ಮಲೇರಿಯಾದು. ನಾವು ನಾರ್ಮಲಿ ಅವರನ್ನು ಸಂಶಯದಲ್ಲಿ ನೋಡ್ತೇವೆ, ಮಲೇರಿಯಾ ಇರ್ಬೋದು ಹೇಳಿ.
ಹ್ಞೂ ಇದು ಎರಡನೇ ಲಕ್ಷಣ, ಜ್ವರ ಬರೋದು.
ಮೂರನೇದ್ದು ವಿಪರೀತ ಬೆವರುದು.
ಹ್ಞೂ
ವಿಪರೀತ ಬೆವರುದು ಹೇಳಿದರೆ ಅವರದ್ದು ಡ್ರೆಸ್ ಎಲ್ಲ ನೀರಲ್ಲಿ ಮುಳುಗಿದಾಗೆ ಅಷ್ಟು ಬೆವರ್ತಾರೆ.
ಓಹೋ, ಒದ್ದೆ ಆಗತ್ತೆ.
ಹೌದು, ಒದ್ದೆ ಆಗ್ತಾರೆ, ತುಂಬ ಬೆವರ್ತಾರೆ. ಬೆವರಿ ಆದಮೇಲೆ ಅವರಿಗೆ ನಿದ್ರೆ ಬರ್ತದೆ, ಎದ್ದು ಕೂಡಲೇ ತುಂಬ ಸುಸ್ತು.
ಹ್ಞೂ
ಸೊ ಇದು ನಮಗೆ ಪೇಷಂಟ್ಗಳು ಹೇಳುವಾಗಲೇ ಗೊತ್ತಾಗ್ತದೆ ಇದು ಮಲೇರಿಯಾ ಇರ್ಬೋದು ಹೇಳಿ.
ಹ್ಞೂ ಮತ್ತು ಆಹಾರ ಸೇವನೆ ಮಾಡೋದಕ್ಕಾಗೋದಿಲ್ವಾ?
ಆಗ್ತದೆ ಅಂದರೆ ಲಿಕ್ವಿಡ್ಸ್ ತಗೊಳ್ಬೋದು, ಉಳಿದದ್ದು ತಲೆನೋವು ಇರ್ತದೆ, ಸ್ವಲ್ಪ ವಾಂತಿ ಎಲ್ಲ ಆಗ್ತದೆ ಸೊ ಆ ಜ್ವರದಲ್ಲಿ.
ಹ್ಞೂ ಹ್ಞೂ
ಆದ್ದರಿಂದ ಅವರು ಏನು ತಗೊಳ್ಳೋದಿಲ್ಲ ಅವರು.
ಹಾಂ ಹಾಂ ಹಾಂ. ಇನ್ನು ಮುಖ್ಯವಾಗಿ ನಾವು ಈ ಮಲೇರಿಯಾ ಕಾಯಿಲೆಯನ್ನು ಹೇಗೆ ಪತ್ತೆ ಹಚ್ಚಬಹುದು, ಇದು ಮಲೇರಿಯಾನೇ ಅಂತ ಹೇಗೆ ಖಚಿತಪಡಿಸ್ಕೋಬೋದು?
ಮೊದಲು ನಾವು ರಕ್ತಲೇಪನ ಮಾಡ್ತಿದ್ದೆವು, ನೋಡಿರ್ಬೋದು. ಪ್ರತಿಯೊಂದು ಹಳ್ಳಿಯಲ್ಲಿ ನಮ್ಮ ಆರೋಗ್ಯ ಕಾರ್ಯಕರ್ತರು ಹೋಗಿ ರಕ್ತಲೇಪನ ತಗೊಳ್ತಾರೆ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ.
ಹ್ಞೂ ಹ್ಞೂ
ಯಾಕಂತೇಳಿದರೆ ಈ ಪರೋಪಜೀವಿ ನಮ್ಮ ದೇಹದಲ್ಲಿ ಬೆಳವಣಿಗೆ ಆಗಲಿಕ್ಕೆ ಹದಿನೈದು ದಿವಸ ಬೇಕು, ಅಲ್ಲಿ ಸೊಳ್ಳೆಯಲ್ಲಿ ಬೆಳವಣಿಗೆ ಆಗಲಿಕ್ಕೆ ಹತ್ತು ದಿವಸ ಬೇಕು.
ಹ್ಞೂ ಹ್ಞೂ
ಆದ್ದರಿಂದ ಹದಿನೈದು ದಿವಸ ಬೇಕಂತೇಳಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಎಲ್ಲ ಆರೋಗ್ಯ ಕಾರ್ಯಕರ್ತರು ಎಲ್ಲೆಲ್ಲಿ ಜ್ವರ ಉಂಟು, ಜ್ವರ ಇದ್ದು ಕೂಡಲೇ ಅವರು ರಕ್ತಲೇಪನ ತಗೊಳ್ತಿದ್ರು.
ಹ್ಞೂ
ರಕ್ತಲೇಪನ ತಗೊಂಡು ಅದನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರ ತಪಾಸಣೆ ಮಾಡ್ತಾರೆ, ಸೂಕ್ಷ್ಮದರ್ಶಕದ ಮೂಲಕ ನೋಡಿ ಅದು ಕೂಡಲೇ ಗೊತ್ತಾಗ್ತದೆ ಅದರಲ್ಲಿ ಪರೋಪಜೀವಿ ರಕ್ತದಲ್ಲಿ ಉಂಟಾ ಇಲ್ವಾ ಅಂತ.
ಹ್ಞೂ ಹ್ಞೂ
ಅದು ಒಂದು. ಈಗ ಹೊಸ್ತು ಟೆಕ್ನಿಕ್ ಬಂದಿದೆ, ರ್ಯಾಪಿಡ್ ಟೆಸ್ಟ್. ಅಂದರೆ ಕೂಡಲೇ ಒಂದು ಡ್ರಾಪ್ ಬ್ಲಡ್ಡನ್ನು ಆ ಕಿಟ್ಟಿಗೆ ಹಾಕಿದರೆ ಆಯಿತು, ಅದು ಹತ್ತು ನಿಮಿಷದಲ್ಲಿ ಹೇಳ್ತದೆ ಮಲೇರಿಯಾ ಅವರಿಗೆ ಉಂಟಾ, ವೈವ್ಯಾಕ್ಸ್ ಉಂಟಾ, ಫಾಲ್ಸಿಪೆರಮ್ ಉಂಟಾ ಅಂತೇಳಿ.
ಹ್ಞೂ ಹ್ಞೂ ಓಹೋ, ಹ್ಞೂ
ಹಾಂ, ಅದು ವೆರಿ ಗುಡ್. ಯಾಕಂದರೆ ತುಂಬ ಮಲೇರಿಯಾ ಇರೋ ಪ್ಲೇಸಲ್ಲಿ ಈಗ ಯೂಸ್ ಮಾಡ್ತಾ ಇದ್ದಾರೆ ಇದನ್ನು. ಇವನ್ ನಮ್ಮ ಮಂಗಳೂರು, ಉಡುಪಿಯಲ್ಲೆಲ್ಲ ಈ ಕಿಟ್ಟನ್ನು ಯೂಸ್ ಮಾಡ್ತಾರೆ, ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಯೂಸ್ ಮಾಡ್ತಿದ್ದಾರೆ.
ಹಾಂ, ಹ್ಞೂ ತಕ್ಷಣದ ಪರೀಕ್ಷೆ ಇದು.
ಹಾಂ, ಕೂಡಲೇ, ಹೌದು, ಆನ್ the spot. So ಒಂದು ಡ್ರಾಪ್ ಬ್ಲಡ್ ಹಾಕಿದರೆ ಆಯಿತು, ಅದು ಹೇಳ್ತದೆ.
ಹಾಂ, ಹ್ಞೂ ಇವೆರಡೂ ಒಂದು ಆ, ಪತ್ತೆ ಹಚ್ಚುವಂಥ ವಿಧಾನಗಳು.
ಹ್ಞೂ ಒಂದು ಅದೇ ಒಂದು ಜನರು ಹೇಳ್ತಾರೆ ಎಂಥ ಪ್ರಾಬ್ಲಮ್ ಇಲ್ಲ ನನಗೆ ವಿಪರೀತ ಚಳಿ ನಡುಕ, ಅದು ಆ ಸಿಂಪ್ಟಮ್ಸ್ ರೋಗ ಲಕ್ಷಣದಲ್ಲಿ ಗೊತ್ತಾಗ್ತದೆ.
ಹ್ಮ್.
ಎರಡನೇದು ಕೂಡಲೇ ರಕ್ತ ಲೇಪನ ಮಾಡೋದು, ಅದಕ್ಕೊಂದು ಟ್ವೆಂಟಿ ಫೋರ್ ಅವರ್ಸ್ ರಿಪೋರ್ಟ್ ಬರ್ತದೆ, ಯಾಕಂದರೆ ಸೂಕ್ಷ್ಮದರ್ಶಕದ ಮೂಲಕ ನೋಡಬೇಕು.
ಹ್ಮ್.
ಮೂರನೇದ್ದು ನಮ್ಮದು ರ್ಯಾಪಿಡ್ ಅಂದರೆ ಸ್ಪಾಟ್ ರ್ಯಾಪಿಡ್ ಕಿಟ್ಸ್ ಬಂದಿದೆ ಈಗ, ಒಂದು ಡ್ರಾಪ್ ಬ್ಲಡ್ ಹಾಕಿದ ಕೂಡಲೇ ಅದು ಹೇಳ್ತದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ಹದಿನೈದು ನಿಮಿಷದಲ್ಲಿ ಗೊತ್ತಾಗ್ತದೆ.
ಹ್ಮ್. ಅಂದರೆ ಈ ಮಲೇರಿಯಾ ಹೇಗೆ ಬರುತ್ತೆ ಅಂತ ಅಂದು ಕಂಡುಹಿಡಿದಂಥ ವಿಜ್ಞಾನಿ ರೊನಾಲ್ಡ್ ರಾಸ್ ಅವರಿಗೆ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿದೆ.
ಹ್ಞೂ ಹೌದು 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 ಅವರು ಇದರ ಬಗ್ಗೆ ಸಂಶೋಧನೆ ಮಾಡಿ ಅವರು ಕಂಡುಹಿಡಿದದ್ದು ಇದನ್ನು.
ಹಾಂ. ಹಾಂ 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 ಹಾಂ. ಇದರಿಂದ ಚಿಕಿತ್ಸೆಗೂ ಅನುಕೂಲ ಆಯಿತು ಅಂತೀರಿ?
ಹೌದು ಹೌದು, ಯಾಕಂದರೆ ಗೊತ್ತಾಯ್ತಲ್ಲ ಇದು ಹೇಗೆ ಹರಡ್ತದೆ ಅಂತೇಳಿ, ಈ ಪರೋಪಜೀವಿ ಅಂತೇಳಿ.
ಹಾಂ. ಹ್ಮ್ ಹ್ಮ್. ಹಾಂ. ಇನ್ನು ಈ ಮಲೇರಿಯಾಕ್ಕೆ ಇರುವಂಥ ಚಿಕಿತ್ಸಾ ಕ್ರಮಗಳೇನೇನು ಅಂತೀರಿ?
ಮಲೇರಿಯಾಕ್ಕೆ ಹಲವಾರು ಔಷಧಿ ಉಂಟು. ಈಗ ಸರ್ಕಾರದವರು ಕ್ಲೋರೋಕ್ವಿನ್ ಮತ್ತು ಪ್ರೈಮಾಕ್ವಿನ್ ಎರಡು ಟ್ಯಾಬ್ಲೆಟನ್ನು ಕೊಡ್ತಾರೆ, ಅದು ಫ್ರೀ, ಅದು ಅದು ಮಲೇರಿಯಾ ಕಾರ್ಯಕ್ರಮದ ಅಂಡರ್ ಬರ್ತದೆ.
ಹ್ಮ್.
ಸೊ ಕ್ಲೋರೋಕ್ವಿನ್ ನಾವು ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಆದರೆ ಮೂರು ದಿವಸ ಕ್ಲೋರೋಕ್ವಿನ್ ಕೊಡ್ತೇವೆ, ಮತ್ತು ಪ್ರೈಮಾಕ್ವಿನ್ ಅಂತ ಆ ಮಾತ್ರ ಹದಿನಾಲ್ಕು ದಿವಸ ಕೊಡ್ತೇವೆ.
ಹ್ಮ್.
ಮತ್ತು ಅವರನ್ನು ಪುನಃ ಹದಿನಾಲ್ಕು ದಿವಸದಿಂದ ಪುನಃ ಟೆಸ್ಟ್ ಮಾಡ್ತೇವೆ, ಪುನಃ ರಕ್ತ ಲೇಪನ ತೆಗೆದು ನೋಡ್ತೇವೆ.
ಹ್ಮ್.
ಸೊ ನೆಗೆಟಿವ್ ಆದ ಕೂಡಲೇ ಅವರು ಕ್ಯೂರ್ ಆಗಿದಂತ ಲೆಕ್ಕ. ಸೊ ಹಂಡ್ರೆಡ್ ಪರ್ಸೆಂಟ್ ಗುಣಮುಖರಾದರು.
ಹ್ಮ್.
ಪ್ಲಾಸ್ಮೋಡಿಯಂ ಫಾಲ್ಸಿಪೆರಮ್ ಆದರೆ ಸ್ವಲ್ಪ ನಾನು ಈಗಾಗಲೇ ಹೇಳಿದ್ದೆ, ಪರೋಪಜೀವಿಗಳ ಸಂಖ್ಯೆ ಗಣನೀಯವಾಗಿ ಜಾಸ್ತಿ ಅವರ ರಕ್ತದಲ್ಲಿ, ಅದಕ್ಕೆ ನಾವು ಮೂರು ದಿವಸದಲ್ಲಿ ಅವರಿಗೆ ಟ್ಯಾಬ್ಲೆಟನ್ನು ಕೊಟ್ಟು ಗುಣ ಮಾಡ್ತೇವೆ.
ಹ್ಮ್. ಹ್ಮ್. ಅಂದರೆ ಒಳ್ಳೆಯ ಚಿಕಿತ್ಸೆ ಲಭ್ಯ ಇದೆ ಈಗ.
ಹೌದು ಹೌದು, ಎಲ್ಲ ಒಳ್ಳೆ ಬೇರೆ ಬೇರೆ ಇದು ಕ್ಲೋರೋಕ್ವಿನ್ ಇದು ಸರ್ಕಾರದಿಂದ, ಮತ್ತು ಬೇರೆ ಮಾತ್ರೆಗಳು ಮೆಫ್ಲೋಕ್ವಿನ್ ತುಂಬ ಕ್ವಿನೈನು ಕಿನೋಲೋನ್ಸ್ ಎಲ್ಲ ತುಂಬ ಮಾತ್ರೆಗಳು ಸಿಗ್ತವೆ ಮಾರ್ಕೆಟಲ್ಲಿ.
ಹ್ಮ್. ಹ್ಮ್.
ಸೊ ಹಂಡ್ರೆಡ್ ಪರ್ಸೆಂಟ್ ಗುಣಮುಖರಾಗ್ತಾರೆ within three days.
ಹ್ಮ್.
So ವೈವ್ಯಾಕ್ಸಲ್ಲಿ ನಾವು ಹದಿನಾಲ್ಕು ದಿವಸ ಕೊಡ್ತೇವೆ, ಪ್ಲಾಸ್ಮೋಡಿಯಂ ಫಾಲ್ಸಿಫೆರಮಿಗೆ ಒಂದು ಮೂರು ದಿವಸದಲ್ಲಿ ಗುಣರಾಗ್ತಾರೆ.
ಹಾಂ. ಹ್ಮ್. ಓಹೋ! ಆದರೆ ಈ ಮಲೇರಿಯಾ ಮರಣಾಂತಿಕನಾ?
ಹಾಂ, ಪ್ಲಾಸ್ಮೋಡಿಯಂ ಫಾಲ್ಸಿಫೆರಮ್ ಮರಣ ಅಂತ ಅದೇ ಅವರಿಗೆ ಗೊತ್ತೇ ಇಲ್ಲ, ಅವರು ಜ್ವರ ತಲೆನೋವು ಅಂತ ಮನೆಯಲ್ಲೇ ಇರ್ತಾರೆ.
ಹ್ಮ್.
ಇಲ್ಲಿ ಪರೋಪಜೀವಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು ದೇಹದಲ್ಲಿ.
ಹ್ಮ್.
ಸೊ ಅದು ಬೇರೆ ಬೇರೆ ಆರ್ಗನ್ಸಿಗೆಲ್ಲ ಹೋಗಿ ಸೆರೆಬ್ರಲ್ ಮಲೇರಿಯಾ ಅಂತ ಹೇಳ್ತೀವಿ, ಪ್ಲಾಸ್ಮೋಡಿಯಂ ಫಾಲ್ಸಿಫೆರಮ್, ನಂತರ ಬೇರೆ ಬೇರೆ ಕಿಡ್ನಿ ಫೈಲ್ ಅಂತ ಇದೆಲ್ಲ ಆಗ್ಬೋದು.
ಹ್ಮ್.
ಸೊ ಅವರಿಗೆ ಹಾಸ್ಪಿಟಲೈಸೇಷನ್ ಮಾಡಿ ಟ್ಯಾಬ್ಲೆಟ್ ಕೊಡಲಿಕ್ಕೆ ಆಗೋದಿಲ್ಲ, ಇಂಜೆಕ್ಷನ್ ಕೊಡಬೇಕಾಗ್ತದೆ, ಕ್ಲೋರೋಕ್ವಿನ್ ಇಂಜೆಕ್ಷನ್ ಎಲ್ಲ ಕೊಡಬೇಕಾಗ್ತದೆ, ಅಥವಾ ಕ್ವಿನೈನ್ ಇಂಜೆಕ್ಷನ್ ಕೊಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲದ್ರೆ ಅವರು ಬದುಕುವ ಚಾನ್ಸಸ್ ಕಮ್ಮಿ.
ಹ್ಮ್. ಹ್ಮ್. ಅಂದರೆ ಇವರಿಗೆ ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಬಂದಿದೆಯೋ ಅಥವಾ ಪ್ಲಾಸ್ಮೋಡಿಯಂ ಫಾಲ್ಸಿಫಾರಮ್ ಬಂದಿದೆಯೋ ಅನ್ನೋದನ್ನ ಪತ್ತೆ ಹಚ್ಚಬೇಕು ಅಂದರೆ ರಕ್ತದ ಪರೀಕ್ಷೆ ಆಗಲೇಬೇಕು.
ಹೌದು, ರಕ್ತ ಪರೀಕ್ಷೆ ಆಗಲೇಬೇಕು, ಇಲ್ಲದ್ರೆ ಗೊತ್ತಾಗೋದಿಲ್ಲ.
ಇಲ್ಲ ಅಂದರೆ ಗೊತ್ತಾಗೋದಿಲ್ಲ. ಅದರಿಂದ ಅವರು ಆಸ್ಪತ್ರೆಗೆ ದಾಖಲಾಗಲೇಬೇಕಾಗತ್ತೆ.
ಹೌದು ಹೌದು ಹೌದು.
ಹಾಂ. ಯಾವುದೇ ಒಂದು ಕಾಯಿಲೆ ಬರೋದಕ್ಕಿಂತ ನಾವು ತಡೆಗಟ್ಟೋದೇ ಬಹಳ ಮುಖ್ಯವಾಗುತ್ತೆ.
ಹ್ಞೂ
ಜೊತೆಗೆ ಇದು ಸೊಳ್ಳೆಯಿಂದ ಹರಡೋದ್ರಿಂದ ಮುಖ್ಯವಾಗಿ ಹೆಚ್ಚು ಜನರಿಗೆ ಹರಡುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ
ಹಾಗಾಗಿ ಈ ಮಲೇರಿಯಾವನ್ನು ತಡೆಗಟ್ಟುವಂಥ ಕ್ರಮಗಳು ಏನೇನು ಅಂತೀರಾ ಡಾಕ್ಟ್ರೆ?
ಆ್ಯಕ್ಚುಲಿ ಹಲವಾರು ವಿಧಾನಗಳಿವೆ. ಉದಾಹರಣೆಗೆ ನನ್ನ ದೇಹದಲ್ಲಿ ಪರೋಪಜೀವಿ ಇದ್ದರೆ ರಕ್ತಲೇಪನ ಮಾಡಿದರೆ ಮಾತ್ರ ಗೊತ್ತಾಗ್ತದೆ ನನ್ನ ದೇಹದಲ್ಲಿ ಪರೋಪಜೀವಿ ಉಂಟಂತೇಳಿ.
ಹ್ಞೂ. ಹ್ಞೂ.
ನನಗೆ ರೋಗ ಲಕ್ಷಣಗಳು ಇರದೇ ಇರ್ಬೋದು, ಆ ಸ್ಟೇಜ್ ಸಹ ಉಂಟು.
ಹ್ಞೂ.
ಈಗ ನಮ್ಮ ಜಿಲ್ಲೆಗಳೆಲ್ಲ ಆಗುದು ಅದೇ ಪರಿಸ್ಥಿತಿ. ಈಗ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ ವಲಸೆಗಾರರು, ಕಾರ್ಮಿಕರು.
ಹ್ಞೂ. ಹ್ಞೂ.
ಅವರ ದೇಹದಲ್ಲಿ ಪರೋಪಜೀವಿ ಉಂಟು, ಯಾಕಂದರೆ ಅವರು ಮಲೇರಿಯಾ ಇರುವ ಸ್ಥಳದಿಂದ ಬಂದಿದ್ದಾರೆ, ಮಲೇರಿಯಾ ಇಲ್ಲದ ಸ್ಥಳಕ್ಕೆ.
ಹ್ಞೂ. ಹ್ಞೂ.
ಸೊ ಅದಕ್ಕೆ ಈಗ ಸರ್ಕಾರದವರು ಅಂತ ಹೇಳಿದ್ರೆ ವಲಸೆ ಕಾರ್ಮಿಕರು ಯಾರು ಬಂದರೆ ಸಹ ಜಿಲ್ಲೆಗೆ ಅವರಿಗೆ ಒಂದು ರಕ್ತಲೇಪನ ಮಾಡಲೇಬೇಕು.
ಯಾವುದೇ ಒಂದು ಕಟ್ಟಡ ನಿರ್ಮಾಣ, ರಸ್ತೆ ನಿರ್ಮಾಣ ಅಥವಾ ಕಾರ್ಖಾನೆ ಕಾರ್ಮಿಕರು ಯಾರದು ಹೊಸಬರು ಬಂದರೆ ಒಂದು ರಕ್ತ ಲೇಪನ ಮಾಡೋದು ಒಳ್ಳೆಯದು ಬರುವಾಗ.
ಹ್ಮ್.
ಸೊ ಅವರ ದೇಹದಲ್ಲಿ ಪರೋಪಜೀವಿ ಇಲ್ಲದಿದ್ದರೆ ಅವರು ಆರಾಮ ಇದ್ದಾರೆ ಅಂತ ಲೆಕ್ಕ. ಹಾಂ, ಹೌದು, ಅದು ಒಂದು ಕ್ರಮ.
ಅದು ಒಂದು ಕ್ರಮ. ಹ್ಮ್.
ಇನ್ನೊಂದು ಎಂತ ಹೇಳಿದರೆ ವೈಯಕ್ತಿಕ ರಕ್ಷಣೆ ತುಂಬ ಉಂಟು ಮನೆಯಲ್ಲಿ. ವೈಯಕ್ತಿಕ ರಕ್ಷಣೆ ಈಗ ಇವನ್ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತು ತೊಂಬತ್ತರಲ್ಲಿ ತುಂಬ ಕೇಸಸ್ ಇತ್ತು.
ಹ್ಮ್.
ಆಗ ಸಹ ಜನರು ಮನೆಯಲ್ಲಿ ಬೇವಿನ ಸೊಪ್ಪಿನ ಹೊಗೆ ಹಾಕ್ತಿದ್ರು. ಸೊ ಅಂಥದ್ದೆಲ್ಲ ಮಾಡ್ತಿದ್ರು.
ಹ್ಮ್.
ಈ ಬೆಳಿಗ್ಗೆ ಮತ್ತು ಸಂಜೆ ಡಸ್ಕ್ ಆ್ಯಂಡ್ ಡಾನ್ ಅಂತ ಹೇಳ್ತೇವೆ.
ಹೌದು.
ಈವ್ನಿಂಗ್, ಲೇಟ್ ಈವ್ನಿಂಗ್ ಕತ್ತಲೆ ಆಗೋ ಮೊದಲು ಮತ್ತು ಬೆಳಿಗ್ಗೆ ಆಗೋ ಮೊದಲು, ತುಂಬ ಹಾಂ ಮುಂಜಾನೆ ಆ ಟೈಮಲ್ಲಿ ಅವುಗಳು ತುಂಬ ಆ್ಯಕ್ಟಿವ್ ಇರ್ತವೆ.
ಅಂದರೆ ಸಂಜೆ ಮತ್ತು ಮುಂಜಾನೆ. ಹ್ಮ್.
ಸೊ ಮನೆ ಒಳಗೆಲ್ಲ ಬರ್ತವೆ ಮತ್ತು they are very active.
ಹ್ಮ್.
ಮತ್ತು ಇಲ್ಲಿ ಈ ಸೊಳ್ಳೆ ಕಚ್ಚೋದು ಜಾಸ್ತಿ ನೈಟಲ್ಲಿ.
ರಾತ್ರಿ ಹೊತ್ತು.
ಹಾಂ, ಈ ಅನಾಫಿಲಿಸ್ ಜಾಸ್ತಿ ಕಚ್ಚುವುದು ನೈಟ್.
ಹ್ಮ್.
ಆದ್ದರಿಂದ ನಮಗೆ ನೈಟಲ್ಲಿ ಅಷ್ಟು ಅಂದರೆ ನೀವು ಸೊಳ್ಳೆ ಪರದೆ ಯೂಸ್ ಮಾಡಿದರೆ ಆಗ್ಬೋದು. ಸೊ ಮಂಗಳೂರಲ್ಲೆಲ್ಲ ಉಡುಪಿಯಲ್ಲೆಲ್ಲ ಸೊಳ್ಳೆ ಪರದೆ ಕೊಡ್ತಾರೆ.
ಹಾಂ. ಹಾಂ.
ಸೊ ಯಾವಾಗಲೂ ಸೊಳ್ಳೆ ಪರದೆ ಹಾಕ್ಕೊಂಡು ಮಲಗ್ಬೋದು.
ಒಳ್ಳೆಯ ಕ್ರಮ ಅದು.
ಹಾಂ, ಮತ್ತೊಂದು ಆಯಿಂಟ್ಮೆಂಟ್ ಕ್ರೀಮ್ಸ್ ಎಲ್ಲ ಬರ್ತದೆ ರಿಪೆಲೆಂಟ್ ಅಂತ, ಅದನ್ನು ಹಚ್ಚಿ ಸಹ ಮಲಗ್ಬೋದು.
ಹ್ಮ್. ಹ್ಮ್. ಹಾಂ. ಅಂದರೆ ಸೊಳ್ಳೆಗಳನ್ನು ದೂರ ಇಡ್ತವೆ ಅವು.
ಹಾಂ ಹೌದು, ಆ ಸ್ಮೆಲ್ಲಿಗೆ ಅವುಗಳು ಬರುವುದಿಲ್ಲ.
ಹಾಂ.
ಮತ್ತೊಂದು, ನೀವು ಮನೆಯಲ್ಲಿ ಇರುವಾಗ ಫುಲ್ ಡ್ರೆಸ್ ಹಾಕಬೇಕಾಗ್ತದೆ, ಫುಲ್ ಸ್ಲೀವ್ ಶರ್ಟ್.
ಹಾಂ. ಹಾಂ.
ಯಾಕಂದ್ರೆ ನೀವು ಮಲೇರಿಯಾ ಇರುವ ಜಾಗದಲ್ಲಿ ಇದ್ದರೆ ಭಾಳ ಜಾಗೃತೆ ಇರಬೇಕು. Full sleeves dress, pant shirt ಎಲ್ಲ ಹಾಕಬೇಕಾಗ್ತದೆ.
ಹ್ಮ್.
ಇಲ್ಲದಿದ್ದರೆ ನಾರ್ಮಲ್ ಅವುಗಳು ನಮ್ಮ ಕಚ್ಚು ಜಾಸ್ತಿ ಕೈ ಮತ್ತು ಕಾಲುಗಳಿಗೆ. So at least pant full sleeve shirt ಹಾಕಿದರೆ ಸ್ವಲ್ಪ ಕಡಿಮೆ ಆಗ್ತದೆ.
ಹೌದೌದು. ಮುಖಕ್ಕೂ ಕಚ್ಚುತ್ತೆ.
ಹಾಂ, ಮುಖಕ್ಕೆ ಅದೇ, ಅದಕ್ಕೆ ನಾವು ಕ್ರೀಮ್ ಎಲ್ಲ ಹಚ್ಚಿ ಮಲಗಿದರೆ, ಈವನ್ we have seen ನಮ್ಮ ಹೊರಗಿನ ದೇಶದವರು ಬರುವಾಗ ಅವರು ತುಂಬ ಪ್ರಿಕಾಷನ್ ತಗೊಳ್ತಾರೆ.
ಹ್ಮ್.
ಅವರು ಮಲೇರಿಯಾ ಇರುವ ಸ್ಥಳಕ್ಕೆ ಬರುವ ಮೊದಲೇ ಒಂದು ವಾರ ಮೊದಲೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ, ಆ ಟ್ಯಾಬ್ಲೆಟ್ ತಗೊಳ್ತಾರೆ.
ಹ್ಮ್.
ಮತ್ತು ಇಲ್ಲಿ ಮಲೇರಿಯಾ ಇರುವ ಸ್ಥಳಕ್ಕೆ ಬಂದರೆ ಸಹ ಅಲ್ಲಿ ಸಹ ಪ್ರತಿ ವಾರಕ್ಕೆ ಒಂದು ಟ್ಯಾಬ್ಲೆಟ್ ತಗೊಳ್ತಾರೆ.
ಹ್ಮ್.
ಮತ್ತು ಈ ಜಾಗದಿಂದ ಪುನಃ ವಿದೇಶಕ್ಕೆ ಹೋಗಿ ಅಲ್ಲಿ ನಾಲ್ಕು ವಾರ ಸಹ ತಗೊಳ್ತಾರೆ.
ಹ್ಮ್.
ಅಂದರೆ ಅಷ್ಟು ಪ್ರಿಕಾಷನ್ ತಗೊಳ್ತಾರೆ.
ಹ್ಮ್.
ಸೊ ಅವರಿಗೆ ಎಲ್ಲ ಅಲ್ಲಿ ಹೇಳಿಕೊಡ್ತಾರೆ, ಇಂಥದ್ದೆಲ್ಲ ತಗೊಳ್ಳಿ ಅಂತೇಳಿ, ಇಲ್ಲದ್ರೆ ಮಲೇರಿಯಾ ಬರ್ತದೆ ಅಂತೇಳಿ.
ಹ್ಮ್. ಹಾಂ. ಅಂದರೆ ಈಗ ರಿಪೆಲೆಂಟ್ ಕ್ರೀಮ್ ಅಂತ ತಾವು ಹೇಳಿದ್ರಿ.
ಹ್ಞೂ
ಅದರಿಂದ ನಮ್ಮ ಆರೋಗ್ಯಕ್ಕೆ ಏನು ತೊಂದರೆ ಆಗಲ್ವ ಹಚ್ಕೊಳ್ಳೋದ್ರಿಂದ?
ಇಲ್ಲ, ಏನು ತೊಂದರೆ, ಅದು ಜಸ್ಟ್ ಒಂದು ಸ್ಮಾಲ್ ಅಮೌಂಟಲ್ಲಿ ಹಚ್ಚೋದು ನಾವು.
ಹ್ಮ್.
ಸೊ ಆ ಸ್ಮೆಲ್ಲಿಗೆ ಮಾಸ್ಕಿಟೋ ಹತ್ತಿರ ಬರೋದಿಲ್ಲ.
ಮುಖ ಮತ್ತು ಕಿವಿಗೆ ಹಚ್ಕೊಂಡ್ರೆ ಸಾಕಾ?
ಹಾಂ, ಅದೇ ಅದೇ ಯಾಕಂದರೆ ಶರ್ಟ್ ಫುಲ್ ಸ್ಲೀವ್ ಹಾಕ್ತೇವೆ, ಪ್ಯಾಂಟ್ ಇರ್ತದೆ.
ಹ್ಮ್.
ಸೊ ಅದರಿಂದ ಸ್ವಲ್ಪ ಎಕ್ಸ್ಪೋಸ್ ಏರಿಯಾಕ್ಕೆ ಸ್ವಲ್ಪ ಹಚ್ಚಬೋದು, ಅದೇನು ಪ್ರಾಬ್ಲಮ್ ಕೊಡೋದಿಲ್ಲ.
ಹ್ಮ್. ಹಾಂ. ಕಾಲ್ಗೂ ಕೂಡ ಹೊದಿಕೆ ಇರುತ್ತೆ ಏನು?
ಹಾಂ ಹೌದು, ಈಗ ಸ್ಪ್ರೇ ಎಲ್ಲ ಬಂದಿದೆ, ಸ್ಪ್ರೇ ಟೈಪ್ಸ್ ಉಂಟು.
ಹ್ಮ್.
So foreigners they use spray, ಸ್ವಲ್ಪ ಸ್ಪ್ರೇ ಮಾಡಿದರೆ ಆ ಸ್ಮೆಲ್ಲಿಗೆ ಅದು ಬರೋದಿಲ್ಲ ಅದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಮತ್ತು ಮನೆಯಲ್ಲಿ ಹೊರಗೆ ಮಲಗಬಾರ್ದು, ಹೊರಗೆ ಎಲ್ಲ ಮಲಗೋದು.
ಹಾಂ. ಹಾಂ. ಹ್ಮ್.
ಸೊ ಆಗ ಎಲ್ಲ ಮಸ್ಕಿಟೋ ಅವರಿಗೆ ಕಚ್ಚುತ್ತದೆ.
ಮಲಗಿದ್ರೂ ಕೂಡ ಸೊಳ್ಳೆ ಪರದೆ ಕಟ್ಕೊಂಡು ಮಲಗ್ಬೋದು.
ಹೌದು, ಸೊಳ್ಳೆ ಪರದೆ ಕಟ್ಕೊಂಡು ಮಲಗ್ಬೋದು, ಇಲ್ಲದಿದ್ದರೆ ಭಾಳ ಕಷ್ಟ ಆಗ್ತದೆ ಅವರಿಗೆ.
ಹ್ಮ್. ಹಾಂ. ಮತ್ತು ಈ ಸೊಳ್ಳೆಗಳ ಅಭಿವೃದ್ಧಿಯನ್ನು ಕೂಡ ತಡೆಯೋದು ಒಂದು ಕ್ರಮ ಅಲ್ವೇ?
ಹಾಂ, ಈಗ ಅನೇಕ ಈಗ ಇದರಲ್ಲಿ ಈ ಸೊಳ್ಳೆಯದ್ದು ಬಹಳ ಒಂದು ವಿಚಿತ್ರ ಒಂದು ಸಂಗತಿ ಹೇಳಿದರೆ, ಈ ಸೊಳ್ಳೆ ಮರಿಗಳನ್ನು ಇಡುದು, ಮೊಟ್ಟೆಯನ್ನು ಇಡುದು ಕ್ಲಿಯರ್ ವಾಟರಲ್ಲಿ, ಶುದ್ಧವಾದ ನೀರಿನಲ್ಲಿ.
ಓಹೋ! ಅಶುದ್ಧ ನೀರಿನಲ್ಲಿ ಇಡಲ್ಲ.
ಹಾಂ, ಅದು ಫೈಲೇರಿಯಾದ್ದು ಉಲ್ಟಾ, ಅಪೋಸಿಟ್.
ಹ್ಮ್.
ಅದು ಫೈಲೇರಿಯಾ ಸೊಳ್ಳೆ ಮೊಟ್ಟೆಗಳನ್ನು ಇಡುದು ಗಲೀಜು ನೀರಲ್ಲಿ, ಹಾಂ ನಿಂತ ನೀರಲ್ಲಿ ಅದು ಗಲೀಜು ನೀರು, ಅದು ನಮ್ಮದು ಟಾಯ್ಲೆಟ್ ನೀರು, ಅದೆಲ್ಲ ಬಾತ್ರೂಮ್ ನೀರಲ್ಲಿ.
ನಿಂತ ನೀರಿನಲ್ಲಿ. ಹಾಂ ಹಾಂ
ಆದರೆ ಮಲೇರಿಯಾದ್ದು ಸೊಳ್ಳೆ ಮೊಟ್ಟೆ ಇಡೋದು ಕ್ಲಿಯರ್ ವಾಟರ್, ಶುದ್ಧ ನೀರಲ್ಲಿ.
ಹಾಂ ಹ್ಞೂ
ಆದ್ದರಿಂದ ಎಷ್ಟು ಎಲ್ಲಿ ಸಹ ಕೆರೆ ಇರಲಿ, ಹೊಂಡ ಇರಲಿ, ಅಥವಾ ನಮ್ಮ ಮನೆಯಲ್ಲಿ ವಾಟರ್ ಟ್ಯಾಂಕ್ ಯಾವುದನ್ನು ಓಪನ್ ಇಡಬಾರ್ದು, ಅದನ್ನು ಮುಚ್ಚಿಡಬೇಕು.
ಹ್ಞೂ ಹಾಂ
ಮನೆಯಲ್ಲಿ ನಾವು ನೋಡಿದ್ದೇವೆ ತುಂಬ ಜನರು ತುಂಬ ಬಕೆಟಲ್ಲೆಲ್ಲ ನೀರು ಸ್ಟೋರ್ ಮಾಡಿಡ್ತಾರೆ, ಅದನ್ನು ಓಪನ್ ಇಡ್ತಾರೆ.
ಹ್ಞೂ ಹಾಗೆ ಹಾಂ ಹಾಂ
ಓಪನ್ ಇಡಬಾರ್ದು. ಓಪನ್ ಇಟ್ಟು ಕೂಡಲೇ ಈ ಸೊಳ್ಳೆ ಇದ್ದರೆ ಅಲ್ಲಿ ಮೊಟ್ಟೆ ಇಡ್ತದೆ, ಮೊಟ್ಟೆ ಕೂಡಲೇ ಮರಿ ಆಗ್ತದೆ, ಹತ್ತು ದಿವಸದಲ್ಲಿ ಮರಿ ಆಗ್ತದೆ.
ಹ್ಞೂ ಹ್ಞೂ
ಸೊ ಮರಿಯಾಗಿ ತುಂಬ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ.
ಹ್ಞೂ
ಅದು ನಾರ್ಮಲಿ ಮಳೆಗಾಲದಲ್ಲಿ ಜಾಸ್ತಿ.
ಹ್ಞೂ
ಸೊ ಸೊಳ್ಳೆಗಳು ಯಾವಾಗಲೂ ನೀರು ಬೇಕು.
ಹ್ಞೂ
ಸಮ್ಮರಲ್ಲಿ ಇದು ಕಡಿಮೆ, ಸೊ ಮಳೆಗಾಲದಲ್ಲಿ ಜಾಸ್ತಿ.
ಹೌದು.
ಈಗ ಉಡುಪಿ ಮ್ಯಾಂಗ್ಳೂರಲ್ಲಿ ಜೂನಲ್ಲಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಪ್ರತಿ ವರ್ಷ ಜೂನನ್ನು ಮಲೇರಿಯಾ ವಿರೋಧಿ ಮಾಸಾಚರಣೆ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
So June, July, August, September ಈ ನಾಲ್ಕು ತಿಂಗಳಲ್ಲಿ ಜಾಸ್ತಿ ಆಗೋದು ಕೇಸಸ್.
ಹ್ಞೂ
ಎಷ್ಟಂತ ಹೇಳಿದರೆ ಅವರು ಹೇಳ್ತಾರೆ, ಒಂದು ಎನಿಮಲ್ ದನ ಅಥವಾ ಇವುಗಳು ಹೋಗುವ ಹಾದಿಯಲ್ಲಿ ಸಣ್ಣ ಅವುಗಳ ಹೆಜ್ಜೆ ಗುರುತಲ್ಲಿ ಸ್ವಲ್ಪ ನೀರಿದ್ರೆ ಸಹ ಈ ಸೊಳ್ಳೆಗಳು ಮೊಟ್ಟೆ ಇಡ್ತವಂತೆ.
ಹ್ಞೂ ಹ್ಞೂ ಓಹೋ.
ಹಾಗೆ ನಿಂತ ನೀರು ಇರಬಾರ್ದು, ಹರಿಯುವ ನೀರಲ್ಲಿ ಏನಾಗೋದಿಲ್ಲ.
ಹ್ಞೂ ಹ್ಞೂ
ಕಂಟಿನ್ಯೂಸ್ ಮಳೆ ಬಂದರೆ ಒಂದು ವಾರ ಅಲ್ಲಿ ಮಲೇರಿಯಾ ಬರೋದಿಲ್ಲ.
ಹ್ಞೂ
ನಿಂತು ನಿಂತು ಮಳೆ ಬಂದರೆ ಮಲೇರಿಯಾ ಜಾಸ್ತಿ ಆಗ್ತದೆ.
ಹ್ಞೂ ಮ ಹ್ಞೂ ಹ್ಞೂ
ಸೊ ರೈನ್ ಆ್ಯಂಡ್ ಮಲೇರಿಯಾ ಅದು ತುಂಬ ಸಂಬಂಧ ಉಂಟು.
ಹ್ಞೂ ಈ ಸೊಳ್ಳೆಗಳ ಮೊಟ್ಟೆಗಳನ್ನು ತಿನ್ನೋದಕ್ಕೆ ಕೆಲವು ಮೀನು ಮರಿಗಳನ್ನು ಕೂಡ ಬಿಡುವಂಥ ಕಾರ್ಯಕ್ರಮ ಕೂಡ ಹಾಕೊಂಡಿರ್ತಾರೆ.
ಹಾಂ ಹೌದು, ಎರಡು ಸಣ್ಣ ಸಣ್ಣ ಫಿಶ್ ಉಂಟು, ಮೀನುಗಳು, ಗಪ್ಪಿ ಮತ್ತು ಗೆಂಬೂಸೆ ಫಿಶ್ ಅಂತ.
ಹ್ಞೂ ಹ್ಞೂ
ಸೊ ಅದನ್ನು ನಾವು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದವರು ನಮ್ಮ ನಮ್ಮ ಮನೆಗೆ ಬಂದು ಹಾಕ್ತಾರೆ.
ಹ್ಞೂ
ಕೆರೆಗೆ ನಮ್ಮ ಮನೆಯಲ್ಲಿ ಏನಾದರೂ ಒಂದು ಸಣ್ಣ ನೀರಿನ ತೊಟ್ಟಿದ್ದರೆ ಸೊ ಅವರು ಬಂದು ಹಾಕ್ತಾರೆ.
ಹ್ಞೂ ಅದು ಒಂದು ಕ್ರಮ.
ಹಾಂ, ಅದನ್ನು ಅದು ಯಾಕಂದರೆ ಅವುಗಳೆಲ್ಲ ಮರಿಗಳನ್ನು ತಿಂತವೆ, ಸೊಳ್ಳೆ ಮರಿಗಳನ್ನು.
ಹ್ಞೂ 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 ಕುಡಿಯೋ ನೀರಿನಲ್ಲೂ ಕೂಡ ಮೊಟ್ಟೆ ಇಡ್ಬೋದಾ?
ಸೊ ಆಗ ಸೊಳ್ಳೆಗಳು ಉತ್ಪತ್ತಿ ಕಡಿಮೆ ಆಯಿತು. ಹಾಂ, ಅದೇ ಓಪನ್ ಬಕೆಟಲ್ಲಿ ಓಪನ್ ವೆಸಲ್ ಯಾವುದಾದ್ರು ನೀರಿಟ್ಟರೆ ಅಲ್ಲಿ ಅದು ನೀವು ಮುಟ್ತಾ ಇಲ್ಲ, ಏಳು ದಿವಸದಿಂದ ಹಾಗೆ ಉಂಟಾದರೆ ಅಲ್ಲಿ ಸಹ ಉತ್ಪತ್ತಿ ಆಗ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಅಂದರೆ ಆ ಮೊಟ್ಟೆಗಳನ್ನು ನಾವೇನಾದರೂ ಕುಡಿಯೋ ನೀರಿನ ಮೂಲಕ ಸೇವನೆ ಮಾಡಿದರೆ ಬರುತ್ತಾ?
ಇಲ್ಲ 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 ಹಾಗೇನಿಲ್ಲ.
ಹಾಗೇನಾಗ ಹ್ಞೂ
ಅದಕ್ಕೆ ನಾವು ಹೇಳೋದು, ನೀವು ಏನಾದರೂ ಮನೆಯಲ್ಲಿ ಶೇಖರಣೆ ಮಾಡಿದರೆ ವಾರಕ್ಕೊಮ್ಮೆ ಚೇಂಜ್ ಮಾಡಿ ಅಂತ, ನೀರನ್ನು ಚೇಂಜ್ ಮಾಡಿ ಹೇಳೋದು ಅದೇ ಒಂದು ಕಾರಣಕ್ಕೋಸ್ಕರ.
ಹ್ಞೂ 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 ಇವು ಮುಖ್ಯವಾದ ಒಂದು ತಡೆಗಟ್ಟುವಂಥ ಕ್ರಮಗಳು.
ಹೌದು ಹೌದು
ಎಲ್ಲರಿಗೂ ಗೊತ್ತಿರೋದು ಅಂದರೆ ಸೊಳ್ಳೆ ಪರದೆಯನ್ನು ಬಳಸುವಂಥದ್ದು.
ಹ್ಞೂ ಹೌದು, ಅದು ನಮ್ಮ ವಲಸೆ ಕಾರ್ಮಿಕರಿಗೆಲ್ಲ ಸರ್ಕಾರವೇ ಸಪ್ಲೈ ಮಾಡ್ತದೆ.
ಹ್ಞೂ
ಮತ್ತು ಕೀಟನಾಶಕ ಸಿಂಪಡಣೆ.
ಹಾಂ, ಅದು ಬಹಳ ಮುಖ್ಯ.
ಹಾಂ ಹೌದು, ಈಗ ಇಲ್ಲಿ ಮಲೇರಿಯಾ ಒಂದು ಕೇಸ್ ಬಂದ ಕೂಡಲೇ ಆರೋಗ್ಯ ಕಾರ್ಯಕರ್ತರು ಇಮಿಡಿಯೇಟ್ ಅಲ್ಲಿ ಹೋಗಿ ಪ್ರತಿ ಮನೆಗೆ ಸಿಂಪಡಣೆ ಮಾಡ್ತಾರೆ.
ಹ್ಞೂ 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 ನಮ್ಮ ಸ್ಥಳೀಯ ಸಂಸ್ಥೆಗಳು ಅದಕ್ಕೆ ಕಾರ್ಯಕ್ರಮ ಹಾಕ್ಕೊಳ್ತ.
ಹಾಂ ಹೌದು ಹೌದು, ಅವರು ಕೀಟನಾಶಕ, ಈಗ ಕೀಟನಾಶಕಗಳು ಭಾಳ ಒಳ್ಳೆಯದುಂಟು, ಅದು ನಮ್ಮ ಸಸ್ಯಗಳಿಂದಲೇ ಮಾಡೋದು, ಪೈರೆತ್ರಿನೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕೀಟನಾಶಕವನ್ನೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ
ಅದು ಮನೆ ಒಳಗೆ ಬಾಗಿಲಿಗೆಲ್ಲ ಕಿಟಕಿಗಳಿಗೆಲ್ಲ ಅವರು ಸ್ಪ್ರೇ ಮಾಡ್ತಾರೆ.
ಹ್ಞೂ
ಸೊ ನಂತರ ಅಲ್ಲಿ ಸೊಳ್ಳೆಗಳು ಕೂತ್ಕೊಂಡ್ರೆ ಸಹ ಅವುಗಳು ಸೊಳ್ಳೆಗಳು ಸಾಯ್ತವೆ.
ಹ್ಞೂ ಅದು ಒಂದು ಕ್ರಮ ಅನ್ಸರ್ಸ್ಬೋ.
ಹಾಂ, ಅದು ಒಂದು ಕ್ರಮ.
ಇನ್ನು ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ಈ ಮಲೇರಿಯಾಕ್ಕೂ ಕೂಡ ಏನಾದರೂ ಲಸಿಕೆ ಇದೆಯಾ, ಚುಚ್ಚುಮದ್ದು?
ಹೌದು, ಈಗಾಗಲೇ ಚುಚ್ಚುಮದ್ದು ಕಂಡುಹಿಡಿದಿದ್ದಾರೆ, ಅದು ವರ್ಕ್ ಆಗ್ತದೆ ಅಂತ ಸಹ ಗೊತ್ತಾಗಿದೆ.
ಹ್ಞೂ ಹ್ಞೂ
ಸೊ ಭಾರತ ದೇಶದಲ್ಲಿ ಇನ್ನು ಕೆಲವು ಸಮಯದಲ್ಲಿ ನಮಗೆ ಅದು ಲಭ್ಯವಿರ್ಬೋದು.
ಹ್ಞೂ
ಸೊ ವ್ಯಾಕ್ಸಿನ್ ಬಂದರೆ ನಮ್ಮದು malaria ಝೀರೋ I think ನಾವು ಭಾಳ ಬೇಗನೆ ಮುಟ್ಬೋದು.
ಆ ಒಂದು ಲಸಿಕೆಯನ್ನು. ಒಂದು ಬಳಸ್ಕೊಳ್ಳೋ ಹ್ಞೂ
ಹೌದು, ಈಗಾಗಲೇ ವಿಶ್ವ ಆರೋಗ್ಯ ಸಂಸ್ಥೆ ಒಪ್ಪಿಗೆ ಕೊಟ್ಟಿದೆ. ಸೊ ನಮ್ಮ ಸೀರಮ್ ಇನ್ಸ್ಟಿಟ್ಯೂಟ್ ಬಾಂಬೆ ಅವರು ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಅದು ವ್ಯಾಕ್ಸಿನ್ ಬಂದರೆ ಸೆವೆಂಟಿ ಪರ್ಸೆಂಟ್ ಪ್ರೊಟೆಕ್ಷನ್ ಕೊಡ್ತದೆ ಅದು. ಸೊ ಓನ್ಲಿ ಥಿಂಗ್ is ಎರಡು ಮೂರು ಡೋಸ್ ತಗೊಳ್ಬೇಕಾಗ್ತದೆ.
ಹ್ಞೂ ಮತ್ತು ಈ ಮಲೇರಿಯಾ ನಿಯಂತ್ರಣದಲ್ಲಿ ಸಾರ್ವಜನಿಕರ ಪಾತ್ರ ಎಂತಹದ್ದು ಅಂತೀರಿ?
ಭಾಳ ಒಂದು ವಿಚಿತ್ರ ಅಂದರೆ ಮಲೇರಿಯಾದ್ದು, ನಾವು ಇದನ್ನು ಬೇರೆ ಬೇರೆ ಮಲೇರಿಯಾ ಅಂತ ಕರಿತೇವೆ. ಟ್ರೈಬಲ್ ಮಲೇರಿಯಾ ಗುಡ್ಡಗಾಡು ಪ್ರದೇಶದಲ್ಲಿ ಮಾತ್ರ ಕಂಡು ಬರ್ತದೆ.
ಹ್ಞೂ ಹ್ಞೂ
ನಾರ್ತ್ ಈಸ್ಟಲ್ಲಿ Plasmodium falciparum malaria, rural malaria ಅಂದರೆ ವಿಲೇಜ್ಗಳಲ್ಲಿ, urban malaria.
ಹ್ಞೂ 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 ಹ್ಞೂ
So urban malaria ಅಂದರೆ ನಮ್ಮ ನಗರ ಪಟ್ಟಣಗಳಲ್ಲಿ ಮಲೇರಿಯಾ.
ಹ್ಞೂ
ಮತ್ತು ಈಗ ಇರಿಗೇಷನ್ ಮಲೇರಿಯಾ, ಎಲ್ಲಿ ನಮ್ಮ ಸಣ್ಣ ಸಣ್ಣ ಕೆನಾಲ್ ಎಲ್ಲ ಮಾಡ್ತಾರೆ, ನಿಂತ ನೀರಿರ್ತದೆ, ಇರಿಗೇಷನ್ ಮಲೇರಿಯಾ.
ಹ್ಞೂ ಹ್ಞೂ
ಸೊ ಅಲ್ಲಿ ಎಲ್ಲ ವರ್ಕರ್ಸ್ ಅಲ್ಲಿ ಕೆಲಸ ಮಾಡಿದರೆ ಅವರಿಗೆ ಬರ್ತದೆ. ಹೀಗೆ ಬೇರೆ ಬೇರೆ ಟೈಪ್ ಮಲೇರಿಯಾ ಅಂತ ನಾವು ಹೇಳಿದ್ವಿ. ಬಾರ್ಡರ್ ಮಲೇರಿಯಾ, ಮಂಗಳೂರು ಮತ್ತು ನಮ್ಮ ಕೊಡಗಿನ ಮಧ್ಯೆ ಬಾರ್ಡರ್, ಸೊ ಬಾರ್ಡರ್ ಮಲೇರಿಯಾ ಹೇಳ್ತೇವೆ.
ಹ್ಞೂ ಹ್ಞೂ ಹಾಂ
ಅಥವಾ ನಾರ್ತ್ ಈಸ್ಟಲ್ಲಿ ಬಾರ್ಡರ್ ಮಲೇರಿಯಾ ಅಂತ ಹೇಳ್ತೇವೆ.
ಹ್ಞೂ ಅಂದ್ರೆ
ಸೊ ನಮ್ಮ ಸೈನಿಕರು ಸಹ ಫಾರೆಸ್ಟಲ್ಲಿ ವರ್ಕ್ ಮಾಡ್ತಾರೆ. ಸೊ ಅವರು ಸಹ ಸ್ವಲ್ಪ ರಿಸ್ಕಲ್ಲಿ ಇರ್ತಾರೆ.
ಹೌದು.
ಅವರಿಗೆಲ್ಲ ಕ್ರೀಮು ಇಂಥ ಮಾಸ್ಕಿಟೋ ನೆಟ್ ಎಲ್ಲ ಅವರಿಗೆ ಸಪ್ಲೈ ಮಾಡ್ತಾರೆ.
ಹ್ಞೂ ಮತ್ತು ನಮ್ಮ ಈ ಅರಣ್ಯವಾಸಿಗಳು, ಕಾಡಿನಲ್ಲೇ ವಾಸಿಸುವಂಥ ಜನರಿಗೆ ಇದರ ಹಾವಳಿ ಜಾಸ್ತಿ ಅಲ್ವಾ?
ಸೊ ಅದರಿಂದ ಅವರು ರಕ್ಷಣೆ ತಗೊಳ್ತಾರೆ. ಹೌದು, ಅದೇ ಅದಕ್ಕೆ ನಾವು ಹೇಳೋದು ಫಾರೆಸ್ಟ್ ಮಲೇರಿಯಾ ಹೇಳ್ತೇವೆ ನಾವು.
ಹ್ಞೂ
ಸೊ ಅದರಿಂದ ಅವರಿಗೆ ಕೀಟನಾಶಕ ಇರುವ ಒಂದು ಮಾಸ್ಕಿಟೋ ನೆಟ್ ಸಿಗ್ತದೆ. ಸೊಳ್ಳೆ ಪರದೆಯಲ್ಲೇ ಕೀಟನಾಶಕ ಉಂಟು, ಅದು ಸಸ್ಯದಿಂದ ಮಾಡಿದ್ದು, ಅದರಿಂದ ಏನು ಪ್ರಾಬ್ಲಮ್ ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಸರ್ಕಾರವೇ ಈ ಟ್ರೈಬಲ್ ಮತ್ತು ಫಾರೆಸ್ಟಲ್ಲಿ ಇರುವವರಿಗೆ ಕೊಡ್ತಾರೆ.
ಹ್ಞೂ
ಸೊ ಅದರಿಂದ ಅವರು ಆ ಸೊಳ್ಳೆ ಪರದೆಯನ್ನು ಡೈಲಿ ಯೂಸ್ ಮಾಡ್ಬೋದು.
ಅಂದರೆ ಈ ಮಲೇರಿಯಾದ ಈ ಪರೋಪಜೀವಿ ಈ ಕೆಂಪು ರಕ್ತ ಕಣಗಳನ್ನೇ ಹೆಚ್ಚು ಇದು ಬಾಧಿಸುವಂಥದ್ದು. ಇದರಿಂದನೇ ಈ ಅರಣ್ಯವಾಸಿಗಳಲ್ಲಿ ಸಿಕಲ್ ಸೆಲ್ ಅನಿಮಿಯಾ ಅಂತ ಒಂದು ಕಾಯಿಲೆನೂ ಬಂದಿರಬಹುದು ಅಂತ ಒಂದು ಅನುಮಾನ ಪಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ನಿಜ ಅಂತೀರಿ?
ನಾರ್ಮಲಿ ಈ ಪರೋಪಜೀವಿ ದ್ವಿಗುಣಗೊಳ್ಳಬೇಕಾದರೆ ಅವುಗಳಿಗೆ ಕೆಂಪು ರಕ್ತ ಕಣಗಳು ಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಸಿಕ್ಕಲ್ ಸೆಲ್ ಎನಿಮಿಯಾದಲ್ಲಿ ಕೆಂಪು ರಕ್ತ ಕಣಗಳು ಅದರ ಶೇಪ್ ಸ್ವಲ್ಪ ಬೇರೆ, ಅದರಿಂದ ಸಿಕ್ಕಲ್ ಸೆಲ್ ಇರುವವರಿಗೆ ಮಲೇರಿಯಾ ಬರುವುದಿಲ್ಲ.
ಹ್ಞೂ ಹಾಂ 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 ಹಾಂ
ಹಾಂ, ಸೊ ಇದೊಂದು ಭಾಳ ಒಂದು ವಿಚಿತ್ರ ಇದು.
ಅಂದರೆ ನಮ್ಮ ಅರಣ್ಯವಾಸಿಗಳು ಮಲೇರಿಯಾಕ್ಕೆ ತುತ್ತಾಗಿ ತುತ್ತಾಗಿ ಅದೊಂದು ರೂಪಾಂತರ ಆಗಿರ್ಬೋದು ಅಂತ.
ಅಲ್ಲ, ನಾರ್ಮಲಿ ಅವರದ್ದು ಸಿಕ್ಕಲ್ ಸೆಲ್ ಎನಿಮಿಯಾದಲ್ಲಿ ಅವರ ರಕ್ತ ಕಣಗಳ ಶೇಪೇ ಬೇರೆ, ಹಾಗಾಗಿ ಈ ದ್ವಿಗುಣಗೊಳ್ಳಲಿಕ್ಕೆ ಈ ಪರೋಪಜೀವಿಗೆ ಸ್ವಲ್ಪ ಕಷ್ಟ ಅಲ್ಲಿ.
ಹ್ಞೂ
ಅದರಿಂದ ಸಿಕ್ಕಲ್ ಸೆಲ್ ಇರುವವರಿಗೆ ನಾರ್ಮಲಿ ಅವರಿಗೆ ಬರುವುದಿಲ್ಲ ಮಲೇರಿಯಾ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಅವಕಾಶ ಸಿಗಲ್ಲ ಈ ಪರೋಪಜೀವಿ.
ಹೌದು, ಯಾಕಂದರೆ ಪರೋಪಜೀವಿ ಕೆಂಪು ರಕ್ತ ಕಣಗಳು ಒಳಗೆ ಹೋಗಿ ನಂತರ ಅಲ್ಲಿ ದ್ವಿಗುಣಗೊಳ್ತದೆ.
ಹ್ಞೂ ಹ್ಞೂ
ಸೊ ಇವರಲ್ಲಿ ಸ್ವಲ್ಪ ಕಡಿಮೆ ಅದು.
ಹ್ಞೂ ಮತ್ತು ಸಮುದಾಯದ ಒಂದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯ.
ಹೌದು, ಎಲ್ಲಿ ಸಹ ಹರಿಯುವ ನೀರಲ್ಲಿ ಏನಾಗುವುದಿಲ್ಲ, ನಿಂತ ನೀರಲ್ಲಿ ಇವುಗಳು ಮೊಟ್ಟೆ ಇಡ್ತದೆ, ಮೊಟ್ಟೆಯಿಂದ ಮರಿಗಳಾಗ್ತವೆ.
ಹ್ಞೂ
ಸೊ ಆದ್ದರಿಂದ ಪ್ರತಿ ವಾರಕ್ಕೆ ಒಮ್ಮೆ ಆದರೂ ನೀರನ್ನು ಚೇಂಜ್ ಮಾಡಬೇಕು.
ಹ್ಞೂ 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 ಹ್ಞೂ
ಸೊ ನಿಂತ ಒಂದು ಕಡೆ ಸೆವೆನ್ ಡೇಸ್ ನಾವು ನಾರ್ಮಲ್ ಅದೇ ಹೇಳೋದು, normal once in fifteen days ಜ್ವರ ಸಮೀಕ್ಷೆಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಎಲ್ಲ ಆರೋಗ್ಯ ಕಾರ್ಯಕರ್ತರು ಕಾರ್ಖಾನೆಗೆ ಹೋಗ್ತಾರೆ, ಎಲ್ಲಿ ಕೂಲಿ ವಲಸೆಗಾರಿದ್ರೆ ಅಲ್ಲಿ ಹೋಗಿ ರಕ್ತ ಲೇಪನ ತಗೊಳ್ತಾರೆ.
ಹ್ಞೂ ಹ್ಞೂ
ಇಲ್ಲದಿದ್ದರೆ ಅವ್ರು ಹೇಳ್ತಾರೆ ಒಂದು ವಾರಕ್ಕೆ ನೀರು ಚೇಂಜ್ ಮಾಡಿ ಅಂತ.
ಹ್ಞೂ ಈ ಡೆಂಗೆ ಜ್ವರನೂ ಕೂಡ ಅದು ನಿಂತ ನೀರಿನಲ್ಲೇ ಬರುವಂಥದ್ದು.
ಹೌದು, ಡೆಂಗಿ ಮತ್ತು ಫೈಲೇರಿಯಾಸಿಸ್, ಆನೆಕಾಲು ರೋಗ, ಜಾಪನೀಸ್ ಎನ್ಕೆಫಲೈಟಿಸ್, ಮೆದುಳು ಜ್ವರ, ಚಿಕನ್ ಗುನಿಯಾ ಎಲ್ಲ ವೈರಲ್ಸ್, ಅವುಗಳು ವೈರಾಣುವಿಂದ ಬರೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮಲೇರಿಯಾ ಮತ್ತು ಫೈಲೇರಿಯಾಸಿಸ್ ಬರೋದು ಪರೋಪಜೀವಿಗಳಿಂದ.
ಪರೋಪಜೀವಿಗಳು. ಆದರೆ ಅವು ಅಭಿವೃದ್ಧಿ ಆಗೋದು ಈ ನಿಂತ ನೀರಿನಲ್ಲೇ ಅವುಗಳ.
ಹೌದು, ಆದರೆ ಫೈಲೇರಿಯಾ ಸೊಳ್ಳೆಗಳು ಜಾಸ್ತಿ ಮೊಟ್ಟೆಗಳನ್ನು ಇಡುವುದು ಗಲೀಜು ನೀರಲ್ಲಿ, ಅಶುದ್ಧ ನೀರಲ್ಲಿ.
ಹಾಂ ಹಾಂ.
ಆದರೆ ಅನಾಫಿಲಿಸ್ ಶುದ್ಧ ನೀರಲ್ಲಿ.
ಮತ್ತು ಈ ಕೆಲವು ಕಡೆ ಭತ್ತದ ಒಂದು ಬೇಸಾಯ ಮಾಡ್ತಾ ಇರ್ತಾರೆ, ಅಲ್ಲಿ ನೀರನ್ನ ನಿಲ್ಲಿಸಿ ಬೆಳೀತಾ ಇರ್ತಾರೆ, ಅಲ್ಲೂ ಕೂಡ ಏನಾದರೂ ಈ ಕಾಯಿಲೆಗಳು ಬರ್ಬೋದಾ?
ಹೌದು, ಅದೇ ಅದಕ್ಕೆ ನಾನು ಆಗ ಹೇಳಿದೆ ನಿಮಗೆ ಇರಿಗೇಷನ್ ಮಲೇರಿಯಾ ಅಂತ. ಸೊ ಅವರು ನೀರು ನಿಲ್ಲಿಸ್ತಾರೆ, ಸೊ ಈ ಸೊಳ್ಳೆಗಳಿಗೆ ಮೊಟ್ಟೆಗಳಿಗೆ ಇಡ್ಲಿಕ್ಕೆ ಭಾಳ ಆರಾಮಾಗ್ತದೆ ಅಲ್ಲಿ.
ಹಾಂ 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 ಹ್ಞೂ ಹ್ಞೂ
ಸೊ ಅಲ್ಲಿ ಸಹ ನಾರ್ಮಲಿ ಸಂಖ್ಯೆ ಜಾಸ್ತಿ ಇರ್ತದೆ.
ಹ್ಞೂ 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 ಹ್ಞೂ
ಅಂದರೆ ಪರೋಪಜೀವಿ ಇರುವವರು ಯಾರಾದರೂ ಬೇಕು.
ಹ್ಞೂ
ಖಾಲಿ ಸೊಳ್ಳೆ ಇದ್ದರೆ ಮಲೇರಿಯಾ ಬರುವುದಿಲ್ಲ, ಆರೋಗ್ಯವಂತರಿದ್ದರೆ ಬರುವುದಿಲ್ಲ.
ಹಾಂ
ಯಾರಾದರೂ ಪರೋಪಜೀವಿಗಳು ಇರುವವರು, ಆ ದೇಹದಲ್ಲಿ ಪರೋಪಜೀವಿ ರಕ್ತದಲ್ಲಿ ಇರುವವರು ಯಾರಾದರೂ ಆ ಊರಿಗೆ ಬಂದರೆ ಅಲ್ಲಿ ಆ ಸೊಳ್ಳೆ ಕಚ್ಚಿ ಉಳಿದವರಿಗೆ ಹರಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಒಬ್ಬರಿಗೆ ಮಲೇರಿಯಾ ಬಂದರೆ ಕೂಡಲೇ ಕುಟುಂಬದವರಿಗೆಲ್ಲ ಟೆಸ್ಟ್ ಮಾಡ್ತೇವೆ ಮತ್ತು ಆ ಒಂದು ಕಿಲೋಮೀಟರ್ನಲ್ಲಿರುವ ಎಲ್ಲ ವಾಸಿಗಳಿಗೆ ತಪಾಸಣೆ ಮಾಡ್ತೇವೆ.
ಹ್ಞೂ ಈಗ ಪ್ಲಾಸ್ಮೋಡಿಯಂ ಪರೋಪಜೀವಿ ಹೇಳಿರಲ್ಲ, ಅದು ಸೊಳ್ಳೆ ಮೂಲಕನೇ ಹರಡುತ್ತೆ ಅಂತ ಹೇಳಿರಿ.
ಹ್ಞೂ ಹ್ಞೂ
ಸೊಳ್ಳೆ ಬಿಟ್ಕೊಂಡು ಬೇರೆ ಮೂಲದಿಂದನೂ ಬರ್ಬೋದಾ ಮನುಷ್ಯನಿಗೆ?
ಹಾಂ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಈಗೆಲ್ಲ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡುವಾಗ ಎಲ್ಲ ಚೆಕ್ ಮಾಡಿ ಕೊಡ್ತಾರೆ ಅವರಿಗೆ.
ಹ್ಞೂ
ಹೆಪಟೈಟಿಸ್ ಉಂಟಾ ಬ್ಲಡ್ಡಲ್ಲಿ ಅದು ಚೆಕ್ ಮಾಡ್ತಾರೆ, ಮಲೇರಿಯಾ ಉಂಟಾ ನೋಡ್ತಾರೆ.
ಹ್ಞೂ ಹ್ಞೂ
ಅದೆಲ್ಲ ಚೆಕ್ ಮಾಡಿದ ಮೇಲೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ. ಮೊದಲೆಲ್ಲ ಬರ್ಬೋದಿತ್ತು, ಅದು ಈಗ ಬರುವುದಿಲ್ಲ ಹಾಗೆ.
ಹ್ಞೂ ಇನ್ನು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮಲೇರಿಯಾ ನಿರ್ಮೂಲನೆ ಮಾಡಬೇಕು ಅನ್ನುವಂಥ ಒಂದು ಗುರಿ ಇದೆ. ಇದು ಎಷ್ಟು ಮಟ್ಟಿಗೆ ಸಾಧ್ಯ ಆಗ್ಬೋದು ಅಂತ?
ಹಾಂ, ಈಗಾಗಲೇ ನಾವು ಎರಡು ಸಾವಿರದ ಹದಿನೇಳರ ನಂತರ ನೋಡಿದರೆ, ನಾನು ಈಗಾಗಲೇ ನಿಮಗೆ ಹೇಳಿದೆ ಏಯ್ಟಿ ಪರ್ಸೆಂಟ್ ಕೇಸಸ್ ಕಡಿಮೆ ಆಗಿದೆ ಹೇಳಿದರೆ, ನಮ್ಮ ಕರ್ನಾಟಕದಲ್ಲೇ ಹದಿನೈದು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಝೀರೋ ಕೇಸಸ್, ಖಾಲಿ ಒಂದು ನಾಲ್ಕೈದು ಜಿಲ್ಲೆಗಳು ಮಾತ್ರ ಇದರ ಸಮಸ್ಯೆ ಇದೆ.
ಹ್ಞೂ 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 ಹ್ಞೂ
ಸೊ ನನ್ನ ಪ್ರಕಾರ ಈ ಚುಚ್ಚುಮದ್ದು ಮತ್ತು ಸ್ವಲ್ಪ ಬಹಳ ಒಂದು ರಿಗರಸ್ ಇಂಥದ್ದು ಇದು ನಮ್ಮ ತಡೆಗಟ್ಟುವ ವಿಧಾನ ಅನುಸರಿಸಿದರೆ ನಗರದಲ್ಲಿ ಮತ್ತೆ ಎಲ್ಲೆಲ್ಲಿ ಅದರ ಪಾಕೆಟ್ಸ್ ಉಂಟು, ಸೊ ವಲಸೆ ಕಾರ್ಮಿಕರು ಅವರಿಗೆಲ್ಲ ರಕ್ತಲೇಪನ ಪರೀಕ್ಷೆ ಮಾಡಿದರೆ, ಅವರಿಗೆ ಚಿಕಿತ್ಸೆ ನೀಡಿದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಝೀರೋ ಮಾಡ್ಬೋದು.
ಹ್ಞೂ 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 ಇನ್ನು ಮುಂದಿನ ಯೋಜನೆ ಏನನ್ಬೋದು ಅಂತೀರಿ?
ಅದೇ ಮುಂದೆ ಚುಚ್ಚುಮದ್ದು ಬರ್ಬೋದು. ಸೊ ಆ ಚುಚ್ಚುಮದ್ದು ಈಗಾಗಲೇ ಟ್ರಯಲಲ್ಲಿ ಉಂಟು, ಆ ಚುಚ್ಚುಮದ್ದು ಬರ್ಬೋದು.
ಹ್ಞೂ ಹ್ಞೂ
ಅದು ಬಂದರೆ I think we are all safe.
ಹಾಂ ಒಟ್ಟು
ಹ್ಞೂ ಸೊ ಮಲೇರಿಯಾ ಮುಕ್ತ ಭಾರತ ಕಾಣಲು I think ಭಾಳ ದೂರ ಇಲ್ಲ ಇನ್ನು.
ಹಾಂ ಅಂದರೆ ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯ ಇದರಲ್ಲಿ.
ಹೌದು, ಪ್ರತಿಯೊಬ್ಬರು ಅದೇ ವೈಯಕ್ತಿಕ ರಕ್ಷಣೆ, ನಾನು ನನ್ನ ರಕ್ಷಣೆ ನಾನು ಮಾಡ್ಕೊಳ್ಬೇಕು, ನನ್ನ ಮನೆಯವರು ನಾನು ರಕ್ಷಿಸಬೇಕು, ಮನೆಯಲ್ಲಿ ನಾನು ಪರದೆ ಯೂಸ್ ಮಾಡಬೇಕು.
ಹ್ಞೂ ಹೌದು. ಹ್ಞೂ
ಸೊ ನಾನು ನನ್ನ ಆಯಿಂಟ್ಮೆಂಟು ಅದು ಕ್ರೀಮ್ ಯೂಸ್ ಮಾಡಬೇಕು, ನಾನು ಫುಲ್ ಸ್ಲೀವ್ ಡ್ರೆಸ್ ಹಾಕಬೇಕು, ಮನೆಯಲ್ಲಿ ನೀರನ್ನು ನಿಲ್ಲಿಕ್ಕೆ ಬಿಡಬಾರ್ದು, ಮನೆ ಸುತ್ತಮುತ್ತ ಪರಿಸರ ಒಳ್ಳೆಯದಾಗಿಡಬೇಕು.
ಹ್ಞೂ
ಸೊ ಇಲ್ಲದಿದ್ದರೆ ಸೊಳ್ಳೆಗಳು ನಮ್ಮ ಫ್ರೆಂಡ್ಸ್ ಆಗ್ತವೆ.
ಹೌದೌದು. ಹ್ಞೂ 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 ಆತ್ಮೀಯ ಕೇಳಿಗರೆ, ತಮಗೆ ಈ ಮಲೇರಿಯಾ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು.
ಸೊ ಪರಿಸರ ಭಾಳ ಕ್ಲೀನಾಗಿಡಬೇಕು.
ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ನಾಲ್ಕು ನಾಲ್ಕು ಎರಡು ಐದು.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ನಾಲ್ಕು ನಾಲ್ಕು ಎರಡು ಐದು. ತುಂಬ ಸಂತೋಷ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ತಾವು ಈ ವಿಶ್ವ ಮಲೇರಿಯಾ ದಿನದ ಮಹತ್ವದ ಬಗ್ಗೆ ನಮಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಹಾಗೆಯೇ ಈ ಮಲೇರಿಯಾ ಕಾಯಿಲೆಯ ಬಗ್ಗೆ, ಅದು ಹೇಗೆ ಬರುತ್ತೆ, ಇದರ ಲಕ್ಷಣಗಳು ಮತ್ತು ಇದನ್ನು ತಡೆಗಟ್ಟುವಂಥ ವಿಧಾನಗಳು, ಚಿಕಿತ್ಸೆ, ಈ ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಮಲೇರಿಯಾ ದಿನದ ಸಂದರ್ಭದಲ್ಲಿ ಮಲೇರಿಯಾ ನಿಯಂತ್ರಣದ ಕುರಿತು ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.